ಮಾಡ್ತಾ ಇದ್ದೀನಿ ಅನ್ನೋ ಅರಿವು ಬರಬೇಕು. ಆ ತಪ್ಪು ಮಾಡ್ತಾ ಇದ್ದೀನಿ ಅನ್ನೋ ಅರಿವು ಬರಬೇಕಾದ್ರೆ ಅವನ ಬ್ರೈನ್ ಒಳಗಡೆ ಈ ಕುಡಿದು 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 ಎಲ್ಲ ಹಾಳಾಗೋಗೈತಲ್ಲ ಬ್ರೈನ್ ಸೆಲ್ಸು, ಅದು ಬದಲಾವಣೆ ಆಗಬೇಕು, ಅದು ಬದಲಾವಣೆ ಆಗಬೇಕು. ಅದಕ್ಕೆ ನಿಮ್ಮಲ್ಲಿ ಇಟ್ಟಿರೋದು ಆ ತಲೆ ಬುರುಡೆ ಒಳಗಡೆ, ಅದರೊಳಗಡೆ ಮೆದ್ಲಿದೆಯಲ್ಲ, ಅದು ಚೇಂಜ್ ಆಗಬೇಕು. ಕುಡ್ತಾ ಬಿಡಿಸೋದಂದರೆ ಹೊರಗಡೆ ವಿಷಯ ಅಲ್ಲ, ಅವನ ಒಳಗಡೆ ನಾನು ಏನು ಯೋಚನೆ ಮಾಡ್ತಾಯಿದ್ದೀನಿ, ನಾನು ಏನು ಕಾರ್ಯ ಮಾಡ್ತಾಯಿದ್ದೀನಿ, ಸರಿಯಾಗಿದೆಯಾ ಅಂತ ಯೋಚನೆ ಮಾಡಬೇಕು ಅವನು. ಆ ಥರ ಯೋಚನೆ ಮಾಡಬೇಕಾದ್ರೆ ನಮ್ಮ ಸೆಂಟ್ರಲ್ಲಿ ಏನು ಮಾಡ್ತೀವಿ, ಅವನ್ನ ಕಂಪ್ಲೀಟಾಗಿ ಕುಡ್ತಾ ಬಿಡಿಸ್ಬಿಟ್ಟು ಅವನ್ನ ಆರೋಗ್ಯವಂತನನ್ನಾಗಿ ಮಾಡಿ, ಊಟ ಮಾಡೋಂಗೆ ಮಾಡಿ, ನಿದ್ದೆ ಮಾಡೋಂಗೆ ಮಾಡಿ, ಕುಡ್ತಾ ಇಲ್ಲದೆ ಯೋಗ ಮಾಡೋಂಗೆ ಮಾಡಿ, ಎಕ್ಸಸೈಸ್ ಮಾಡೋಂಗೆ ಮಾಡಿ ಒಂದು ಕಡೆ ಕೂಡಿಸ್ತೀವಿ. ಅವನು ಯೋಚನೆ ಮಾಡಬೇಕು, ನಾನು ಯಾಕೆ ಹಿಂಗೆ ಮಾಡ್ತಾಯಿದ್ದೀನಿ, ಪ್ರಪಂಚದಲ್ಲಿ ಎಲ್ಲರೂ ಹಿಂಗೆ ಮಾಡ್ತಾಯಿದ್ದಾರಾ, ನಾನು ಯಾಕೆ ಹಿಂಗೆ ಮಾಡ್ತಾಯಿದ್ದೀನಿ. ಹೆಂಡತಿ ಅಂದರೆ ಒಂದು ಅರ್ಥ ಇದೆಯಮ್ಮ, ತಾಯಿ ಗೌರವ, ಅದು ದೇವ್ರ ಸಮಾನ ತಾಯಿ ತಂದೆ. ಆದರೆ ಹೆಂಡ್ತಿ ಅಂದರೆ ಅದಕ್ಕೆಷ್ಟು ಗೌರವ ಇದೆಯೋ ಇದಕ್ಕೂ ಅಷ್ಟೇ ಗೌರವ ಇದೆ. ಇಷ್ಟೊತ್ತು ನಾನು ಹೇಳಿದೆ, ಏನು ಹೇಳಿದೆ ನೋಡಿ, ಯಾರೋ ಹುಟ್ಟಿಸಿ ಯಾರೋ ಬೆಳೆಸಿ ನನ್ನ ಮನೆಗೆ ಬಂದಾಗ ಅವಳು ಬಂದು ಇವತ್ತು ನನಗೆ ನನ್ನ ಬಲಭುಜದ ಥರ ನಿಂತ್ಕೊಂಡು ಇವತ್ತು ನನ್ನ ತಂದೆ ತಾಯಿ ಸೇವೆ ಮಾಡಿ ನನಗೆ ಎರಡು ಮಕ್ಕಳು ಕೊಟ್ಟು ನನ್ನ ವಂಶ ಉದ್ಧಾರ ಮಾಡ್ತಾಳೆ ಅಂದರೆ, ಏನು ಹಳೆ ಕಾಲದಲ್ಲಿ ಇದ್ದಂಗೆ ಗಂಡ ಸತ್ತೋಗ್ಬಿಟ್ರೆ ಹೋಗಿ ಬೆಂಕಿಯಲ್ಲಿ ಬಿದ್ದು ಸಾಯ್ಬೇಕಾ? ಆಮೇಲೆ ಅದು ಹೋಯ್ತು, ಆಮೇಲೆ ಇನ್ನೊಂದು ಬಂತು, ಗಂಡ ಸತ್ತಿದ ತಕ್ಷಣ ತಲೆ ಬೋಡಿಸ್ಬಿಡ್ಬೇಕು, ಬಿಳಿ ಸೀರೆ ಉಟ್ಕೊಂಡು ಮೂಲೆಲ್ಲೋಗಿ ಕುಂತ್ಕೊಂಡ್ಬಿಡ್ಬೇಕು. ಏನಮ್ಮ ನ್ಯಾಯ ಇದು? ಪ್ರಪಂಚನ ಬೆಳೆಸಿ ಪ್ರತಿಯೊಬ್ಬ ಯಾವನಾದರೂ ಬುದ್ಧಿವಂತ ಇದ್ದಾನೆ ಅಂದರೆ, ಯಾವನೋ ವಿಶ್ವೇಶ್ವರಯ್ಯ ಇದ್ದಾನೆ ಅಂದರೆ, ಯಾವನೊಬ್ಬ ಮಹಾನ್ ವ್ಯಕ್ತಿ ಇದ್ದಾನೆ ಅಂತಂದರೆ ಅವನ ತಾಯಿ ಗರ್ಭದಿಂದನೆಲ್ಲ ಬಂದಿರೋದು. ತಾಯಿ ಗರ್ಭದಿಂದ ಬರಬೇಕಾದ್ರೆ ಅವಳು ರಕ್ತ ಹಂಚ್ಕೊಂಡೆ ಅಲ್ವಾ ಹುಟ್ಟಿರೋದು. ಆ ಒಂದು ಜ್ಞಾನನೇ ಇಲ್ಲ ಅಂದರೆ ಅವ್ನು ಯಾವ ಊರು ಮನುಷ್ಯ ಅವನು ಅಲ್ವಾ? ಹಂಗಂದಾಗ ನಾವು ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು, ಪ್ರೀತಿ ಕೊಡಬೇಕು. ನಮ್ಮ ಮನೆನ ಬೆಳಗೋರು ಎಷ್ಟು ಕಷ್ಟ ಸುಖ ಅನುಭವಿಸ್ಕೊಂಡು ಎಷ್ಟು ಜನ ತನ್ನ ಮನೆ ಗೌರವ ಇದ್ದಾಗ ನೋಡಿ, ಕುಡುಕರ ಹೆಂಡ್ತಿಗಳು ಎಷ್ಟೇ ಕಷ್ಟ ಕೊಟ್ಟರು ಅವಳು ಯಾರಿಂದನೂ ಓಡೋಗಲ್ಲ, ಮನೆ ಬಿಟ್ಟು ಹೋಗಲ್ಲ, ಅಲ್ಲೇ ಸತ್ಕೊಂಡು ಬದುಕೊಂಡು ಅಲ್ಲೇ ಕಷ್ಟಪಡ್ತಾ ಇರ್ತಾಳೆ ಅಲ್ವಾ? ಈಗ ನಿಮಗೊಂದು ಅವಕಾಶ ಕೊಡ್ತಾಯಿದ್ದೀವಿ ನಾವು, ನೀವೇನು ಮಾಡಬೇಕಾಗಿಲ್ಲ ಅಂತ ಮನೆಗಳಲ್ಲಿ ನೋಡ್ತೀರಲ್ವ, ಅವ್ರದ್ದು ಫೋನ್ ನಂಬರ್ ಒಂದು ಕೊಟ್ಟರೆ ಸಾಕು, ಅವ್ರನ್ನ ನಾವು ಸ್ಪಂದಿಸ್ತೀವಿ, ಅವ್ರನ್ನ ತಗೊಂಡು ಬರ್ತೀವಿ. ನೀವು ಭಯ ಪಡೋಂಗಿಲ್ಲ. ಅವ್ರಿಗೇನೋ ಮಾತ್ರೆ ಕೊಟ್ಬಿಟ್ಟು ತಿರ್ಗಾ ಕುಡಿದ್ರೆ ಸತ್ತೋಗ್ಬಿಡೋ ಥರ ಮಾತ್ರೆ ಯಾವುದೂ ಇಲ್ಲ. ಯಾರಾದರೂ ಹೇಳ್ತಾರೆ ಅಂದರೆ ಸುಳ್ಳದು. ಮಾತ್ರೆ ಅಲ್ಲ, ಮಾತ್ರೆ ದೇಹಕ್ಕೆ ಕೆಲಸ ಮಾಡ್ತದೆ, ಇಂಜೆಕ್ಷನ್ ದೇಹಕ್ಕೆ ಕೆಲಸ ಮಾಡ್ತದೆ. ಇವನಿಗೆ ಬೇಕಾಗಿರೋದು ಮಿದುಳು. ನಾನು ಮಾಡ್ತಾ ಇರೋದು ಸರಿ ಇಲ್ಲ, ತಪ್ಪು, ತೀರ್ಮಾನ ಆಗಬೇಕು. ನಿಮಗೆ ಕತೆ ಹೇಳ್ತೀನಿ ನೋಡಿ. ವಾಲ್ಮೀಕಿ ಎಷ್ಟು ದೊಡ್ಡ ಕಳ್ಳ, ಎಷ್ಟು ಕೆಟ್ಟವನು, ಎಷ್ಟು ದರೋಡೆಕೋರ ಅಲ್ವಾ, ಎಷ್ಟು ಕೆಟ್ಟವನಲ್ವಾ.
ಈಗ ಅವನ್ನ ಸರಿ ಮಾಡೋದಕ್ಕೋಸ್ಕರ ನಾರದ ಬರ್ತಾನೆ. ನಾರದ ಬಂದಿದ್ದ ತಕ್ಷಣ ಆ ಓಣಿನಲ್ಲಿ ಇವನು, ಏಯ್ ಬರೋ ಇಲ್ಲಿ, ಏನೋ ಅದು ವೀಣೆ ವೀಣೆ ಗೊತ್ತಿಲ್ಲ ಅವನಿಗೆ, ಆ ತಲೆಬುಡ ಎಷ್ಟು ದಪ್ಪ ಆಯ್ತಲ್ಲ, ಅಲ್ಲೇನೋ ಬಂಗಾರ ಇಟ್ಕೊಂಡವನೇ ವಜ್ರ ಇಟ್ಕೊಂಡವನೇ ಅಂದ್ಬಿಟ್ಟು, ಲೇ ಮುದ್ಕ ಬರೋ ಇಲ್ಲಿ ಅಂತ ಎತ್ಬಿಟ್ಟು ಏನೋ ಐತೆ ಇದರಲ್ಲಿ ಅಂತಾನೆ. ಅವನು ಮಹಾತ್ಮ, ಅವನು 3 ಸಾರಿ ಪ್ರಾರ್ಥನೆ ಮಾಡಿ ಹೇಳ್ತಾನೆ, ಅದರೊಳಗೆ ಏನಿದೆ ಅಂತ ಹೇಳ್ತೀನಪ್ಪ, ಎರಡೇ ನಾನು ಮಾತು ಹೇಳ್ತೀನಿ ಕೇಳಿಸ್ಕೊತೀಯಾ ಅಂತಾನೆ. ಏನದು ಅಂತಾನೆ. ನೀನು ಮಾಡ್ತಾ ಇರೋದು ಪಾಪದ ಕೆಲಸನ ಒಳ್ಳೆ ಕೆಲಸನ ಅಂತ ಕೇಳ್ತಾನೆ. ಪಾಪದ ಕೆಲಸನೇ ಸರಿ, ನನ್ನ ಹೆಂಡ್ತಿನ ಸಾಕೋದು ಬೇಡವೋ, ನಮ್ಮ ಮಕ್ಕಳನ್ನ ಸಾಕೋದು ಬೇಡವೋ, ನಮ್ಮ ಅಪ್ಪ ಅಮ್ಮನ ಸಾಕೋದು ಬೇಡವೋ ಅಂತಾನೆ. ಓ ಕೇಳು, ನೀನು ಮಾಡಿದ ಪಾಪದಲ್ಲಿ ಅವ್ರು ಯಾರು ತಗೊಳ್ಳಲ್ಲ ಅಂತಾನೆ. ತಗೊಳ್ಳ, ಏ ಅದ್ಯಾಕೆ ತಗೊಳ್ಳೋದಿಲ್ಲ, ಈಗ ಬೆಳಗ್ಗೆನೇ ರಾತ್ರಿ ಮಾಡಿದ ಬಿರಿಯಾನಿ ಉಳಿದಿತ್ತು, ಬಿಸಿ ಮಾಡಿ ಹೆಂಡ್ತಿನ ಒಬ್ರು ಜೊತೆಲೆ ತಿಂದಿದ್ದೀವಿ, ಅರ್ಧ ಪಾಪ ಅವಳಿಗೆ ಅರ್ಧ ಪಾಪ ನನಗೆ. ಆಗ ಹೇಳ್ತಾನೆ, ಇಲ್ಲಪ್ಪ ಅದು ಹಂಗಲ್ಲಪ್ಪ, ಓ ಕೇಳು. ಏಯ್ ಹಂಗೆ ಹೇಳ್ಬಿಟ್ಟು ಕಳ್ಸ್ಬಿಟ್ಟು ನೀನು ನೋಡೋಕಾಕ ಅಂತಾನೆ. ಇಲ್ಲಪ್ಪ ನಾನು ಇಲ್ಲೇ ಇರ್ತೀನಿ, ಕಟ್ಟಾಕ್ಬಿಟ್ಟು ನನ್ನ ಪಂಚ ಬಿಚ್ಚಿಬಿಟ್ಟು ಕಟ್ಟಾಕ್ಬಿಡ್ತಾನೆ ಅವನ್ನ. ಕಟ್ಟಾಕ್ಬಿಟ್ಟು ಹೋಗಿ ಕೇಳ್ಕೊಂಬತ್ತೀನಿ ಅಂತ ಹೋಯ್ತಾನೆ. ಹೋದರೆ ಅಪ್ಪ ಅಮ್ಮ ಕೂತವ್ರೆ, ಬೆಳಗ್ಗೆ 11 ಗಂಟೆ ಬಿಸಿಲು ಹೊಡಿತಾ ಐತೆ. ಏನು ಮಗನೇ ಡ್ಯೂಟಿಯಿಂದ ಬಂದ್ಬಿಟ್ಟ ಅಂದರು. ಏನಿಲ್ಲಪ್ಪ ಒಂದು ಪ್ರಶ್ನೆ ಐತೆ. ಅಪ್ಪ ಅಮ್ಮನಿಗೆ ಕೇಳ್ತಾನೆ. ಕೇಳಿದಾಗ ಅವ್ರು ಹೇಳ್ತಾರೆ, ಏನು ಪ್ರಶ್ನೆ ಅಂತ ಕೇಳಿದಾಗ, ನಾನು ಮಾಡೋದು ಪಾಪದ ಕೆಲಸ ಅಂತೆ. ಹೌದಪ್ಪ, ನೀನು ಮಾಡೋದು ಪಾಪದ ಕೆಲಸ. ಈಗ ಪಾಪ ಮಾಡ್ತೀವಲ್ಲ, ನೀವು ತಿಂತಾ ಇದ್ದೀರಲ್ಲ, ಅರ್ಧ ನಿಮಗೆ ಬರಲ್ವಾ? ಇಲ್ಲಪ್ಪ ನಮಗೆ ಬರಲ್ಲ. ಯಾಕೆ ಬರೋದಿಲ್ಲ ಅಂತ ಕೇಳ್ತಾನೆ. ನಿನ್ನ ಥರ ಅಯೋಗ್ಯವಾಗಿ ಬದುಕಲಿಲ್ಲ ನಾವು, ಕಷ್ಟಪಟ್ಟು ದುಡ್ದು ತಿಂದು, ಕಷ್ಟಪಟ್ಟು ದುಡ್ದು ನಿಮ್ಮ ತಾಯಿನ ಸಾಕಿದೆ, ಕಷ್ಟಪಟ್ಟು ದುಡ್ದು ನಿನ್ನ ಸಾಕಿದೆ, ಆ ಪುಣ್ಯ ನನಗೆ ಒಳ್ಳೆ ಊಟ ಸಿಗ್ತಾಯಿದೆ, ಪಾಪದಲ್ಲಿ ನಾನು ಪಾಲ್ದಾರನಲ್ಲ, ನಾವು ಮೋಸ ಮಾಡಿಲ್ಲ, ನೀನೇನೇನು ಮಾಡ್ತೀಯ ನೀನು ಅನುಭವಿಸ್ಬೇಕದು. ನೋಡಿದ್ರಾ, ಸುಸ್ತಾಗೋಗ್ಬಿಟ್ಟು ಅವನೇನಪ್ಪ ಇದು ಅಂದ್ಬಿಟ್ಟು. ಆಮೇಲೆ ಹತ್ಲ ಕಡೆಯಿಂದ ಹೆಂಡ್ತಿ ಬರ್ತಾವಳೆ, ನೀರೆತ್ಕೊಂಡು ಡಕ್ ವಾಕ್ ಪಡ್ಕೊಂಡು ಡಂಗ್ ಡಂಗ್ ಅಂತ ಬರ್ತಾವಳೆ, ಮೈ ತುಂಬ ಒಡವೆಗಳು, ಯಾರ್ದು ಕಳ್ತನ ಮಾಡ್ರು ಹಾಕ್ಕೊಂಡು ಬರ್ತಾವಳೆ. ಲೇ ಬರ ಇಲ್ಲಿ ಅಂದ. ಏನ್ರೀ ಅಂದ್ಲು. ಕೆಲ್ಸಕ್ಕೆ ಹೋಗಿಲ್ಲೇನ್ರಿ ಏನ್ರಿ ಅಂದ್ಲು. ಇಳಿಸೋ ನೀರು, ನಿಂತ್ಕೋ ಅಲ್ಲಿ ಅಂದ್ಲು. ಏನೇ ಇದೆಲ್ಲ ಪಾಪದ ಕೆಲಸ ಅಂತ ನಾನು ಮಾಡೋದು? ಹೌದ್ರಿ, ಪಾಪದ ಕೆಲಸ ಮಾಡೋದು ನೀವು. ಬೆಳಗ್ಗೆ ಬಿರಿಯಾನಿ ನೀನು ಅರ್ಧ ನಾನು ಅರ್ಧ, ಹೌದ್ರಿ ಹೌದ್ರಿ ನಾನೇ ಬಿಸಿ ಮಾಡಿಕೊಟ್ಟೆ, ಆ ಪಾಪ ಅರ್ಧ ನಿನಗೆ ಅರ್ಧ ನನಗೆ ತಾನೆ. ರೇ ಅವೆಲ್ಲ ಇಲ್ಲ, ನಾನು ನನ್ನ ತಾಯಿ ತಂದೆನ ಬಿಟ್ಟಿದ್ದೀನಿ, ನನ್ನ ಅಣ್ಣ ತಮ್ಮನ್ನ ಬಿಟ್ಟಿದ್ದೀನಿ, ನಿನ್ನ ಮನೆಗೆ ಬಂದಿದ್ದೀನಿ, ನಿಮ್ಮ ಅಪ್ಪ ಅಮ್ಮನ ತಿಕ್ಕ ತೊಳಿತಾ ಇದ್ದೀನಿ, ಸೇವೆ ಮಾಡ್ತಾ ಇದ್ದೀನಿ, ನಿನ್ನ ಹತ್ರ ಮಲ್ಕೊಳ್ತಾ ಇದ್ದೀನಿ, ನಿನ್ನ ಮಗುನ ಸಾಕ್ತಾ ಇದ್ದೀನಿ, ಇನ್ನೊಬ್ಬ ಗಂಡನ್ನ ನೋಡ್ತಾ ಇಲ್ಲ. ನೀನು ಪಾಪ ಮಾಡ್ಕೊಂಡು ಹೋಗಲೇ ಬಡ್ಕೋ, ನನಗೆ ಸೇರಲ್ಲ ಕಣೋ, ನನ್ನ ಡ್ಯೂಟಿ ಕರೆಕ್ಟಾಗೈತೆ ಅಂದಾಗ ದುಬಕ್ಕಂತ ಬಿದ್ಕೊಂಡ ಅಲ್ಲಿ ಅವನು. ಏನು ಉತ್ತರ ಸಿಗಲಿಲ್ಲ. ವಾಪಸ್ ಬಂದ, ಇಲ್ವಂತೆ ಯಾರು ತಗೊಳ್ಳಲ್ವಂತೆ ಅಂದ. ಸರಿ ಬಿಡಪ್ಪ ಬಿಚ್ಚು ನಾನು ಹೋಯ್ತೀನಿ ಅಂದ. ಏ ಎಲ್ಲೋ ಇದೆಯಾ ನನಗೆ ದಾರಿ ತೋರಿಸು ಅಂದ. ಏನಿಲ್ಲ ಕೂತ್ಕೋ, ಎದುರಿಗೆ ಮರ ಅಂತೈತೆ, ಮರ ಮರ ಅಂತ ಇರು, ಮರದಿಂದ ಯಾರೋ ಬರ್ತಾರೆ ಅಂದ. ಮರ ಮರ ಹೋಗಿ ರಾಮ ರಾಮ ಆಯ್ತದು.
ಈ ಥರ ಇವ್ರನ್ನ ಬದಲಾವಣೆ ಮಾಡ್ಬೇಕು ನಾವು. ಅರ್ಥ ಆಯ್ತಾ? ಇದಕ್ಕೆ ಮೆಡಿಸಿನ್ ಇಲ್ಲ, ಏನೂ ಇಲ್ಲ. ಅವರ ತಪ್ಪನ್ನು ತೋರಿಸ್ಬೇಕು.